ಅಣ್ಣ ಹೇಳು.
ಏನು ಹೇಳಬೇಕು ಇವತ್ತು?
ಇವತ್ತು
ಮಾಮ ಮತ್ತು ಮಾಮಿದು anniversary.
ಇವತ್ತು ನಮ್ಮ ಮಾಮ ಮತ್ತೆ ಮಾಮಿ ಅಲ್ಲ, ನನ್ನ ಅಪ್ಪ ಮತ್ತೆ ಅಮ್ಮಂದು, ಇವರದು ಮಾಮ ಮತ್ತೆ ಮಾಮಿ ಅಂತೆ.
anniversary. anniversary.
ಇವರು ನನ್ನ ಅಣ್ಣ ಚೇತನ್ ಸಾಲಿಯನ್ ಅಂತ ಇವತ್ತು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದಾರೆ.
ನಮಸ್ತೆ.
ನಮಸ್ಕಾರ ನನ್ನ ಪ್ರೀತಿಯ ಕನ್ನಡಿಗರೇ, ಮತ್ತೊಮ್ಮೆ ನಮ್ಮ ಚಾನೆಲ್ Trishika Raaj Kannada vlogsಗೆ ಸ್ವಾಗತ. ತುಂಬ ದಿವಸದ ನಂತರ ನಾನು ವ್ಲಾಗ್ಸನ್ನು ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಯಾಕಂದರೆ ಇವಾಗ ಲೈಫ್ ಅಂತೂ ತುಂಬಾ ಬ್ಯುಸಿ ಆಗಿಬಿಟ್ಟಿದೆ. ನಾನು ಇನ್ಮೇಲಾದರೂ ಪ್ರತಿ ವಾರ ಅಟ್ಲೀಸ್ಟ್ ಒಂದು 2 ವ್ಲಾಗ್ಸ್ ಆದರೂ ಪೋಸ್ಟ್ ಮಾಡಲಿಕ್ಕೆ ನಾನು ಪ್ರಯತ್ನ ಅಂತೂ ಪಡ್ತೇನೆ ನನ್ನ ಸೈಡಿಂದ. ನಮ್ಮ ಮನೆಯಲ್ಲಿ ಇವತ್ತು ಎರಡೆರಡು ಸಂಭ್ರಮ. ಮೊದಲಿಗೆ ನನ್ನ ಅಪ್ಪ ಮತ್ತು ಅಮ್ಮಂದು Wedding anniversary ಇತ್ತು. ನನ್ನ ತಂಗಿ ಇವಾಗ ಗರ್ಭಿಣಿ, ಹಾಗಾಗಿ ಸೀಮಂತ ಆದ ನಂತರ ನಾವೊಂದು ಮನೆಯಲ್ಲಿ ಕಾರ್ಯಕ್ರಮ ಮಾಡ್ತೇವೆ. ಆ ಕಾರ್ಯಕ್ರಮವನ್ನು ನಾವು ಇವತ್ತೇ ಇಟ್ಕೊಂಡದ್ದು. ಎರಡು celebration ಕೂಡ ಒಟ್ಟಿಗೆ ಆಗುತ್ತೆ ಅಂತ. ನಮ್ಮೂರಲ್ಲಿ ಹೇಗೆ ಅಂದರೆ, ಸೀಮಂತ ಆದ ನಂತರ ನಾವು ಗರ್ಭಿಣಿಯನ್ನು ಮನೆಗೆ ಕರಿತೇವೆ. ಮನೆಗೆ ಕರೆದ ನಂತರ ಅವಳಿಗೆ ಏನೆಲ್ಲ ಫೇವ್ರೆಟ್ ತಿಂಡಿ ತಿನಿಸುಗಳುಂಟು ನೋಡಿ, ಅದನ್ನು ನಾವಿವಾಗ ಅವಳಿಗೆ ಹಾಕ್ತೇವೆ. ಅದರಲ್ಲಿ ಯಾವ ಫೇವ್ರೆಟ್ ಅವಳಿಗೆ ಇಷ್ಟ ನೋಡಿ, ತುಂಬ ಯಾವುದು ಇಷ್ಟ ಆಗುತ್ತೆ ಅದನ್ನು ಅವಳು ತಿಂತಾಳೆ. ಮತ್ತೆ ಎಲ್ಲ ನಾವು ಅವಳಿಗೆ ಮನೆಗೆ ಪ್ಯಾಕ್ ಮಾಡಿಕೊಂಡು ತೆಕೊಂಡು ಹೋಗಂತ ಹೇಳ್ತೇವೆ. ನಾನು ಈ ವ್ಲಾಗ್ ಪೋಸ್ಟ್ ಮಾಡುವಾಗ ಅಂತೂ ನನ್ನ ತಂಗಿಗೆ ಆಲ್ರೆಡಿ ಡೆಲಿವರಿ ಆಗಿರ್ತದೆ. ಇಷ್ಟೊತ್ತಿಗೆ ಅಂತೂ ಒಂದು ಪುಟ್ಟ ಕೃಷ್ಣ ಇಲ್ಲದ್ರೆ ಮುದ್ದಾದ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದಿರುತ್ತೆ. ಅವಳಿಗೆ ಏನೆಲ್ಲ ಫೇವ್ರೆಟ್ ಐಟಮ್ ಉಂಟು ನೋಡಿ, ಅದನ್ನು ನಾವು ಬಾಳೆ ಎಲೆಯಲ್ಲಿ ಬಡಿಸ್ತೇವೆ. ಆಮೇಲೆ ಅದರಲ್ಲಿ ಒಂದು ಇಷ್ಟವಾದ ವಸ್ತುವನ್ನು ಅವಳು ತಿಂತಾಳೆ. ಇವಾಗ ನನ್ನ ಪಾಪು ಅವಳ ತೊಡೆಯ ಮೇಲೆ ಹೋಗಿ ಕೂತಿದ್ದಾಳೆ, ನನಗೆ ಆ್ಯಪಲ್ ಬೇಕು ಆ್ಯಪಲ್ ಬೇಕಂತ. ಮಗು ಯಾವುದಾದ್ರೇನು, ಗಂಡಾಗಲಿ ಹೆಣ್ಣಾಗಲಿ ಯಾವುದಾದ್ರೂ ಆಗಲಿ ನಮಗೆ ಪ್ರಾಬ್ಲಮೇ ಇಲ್ಲ. ಯಾಕಂದರೆ ಅವಳಿಗೆ ಸುಖವಾಗಿ ಡೆಲಿವರಿ ಒಂದು ಆದರೆ ಸಾಕು ಅಷ್ಟೇ. ಎಲ್ಲರೂ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ರು. ಸೆಲೆಬ್ರೇಷನ್ಗೋಸ್ಕರ ನಾವು ಉಂಟಲ್ಲ ಕೇಕ್ ಕೂಡ ಆರ್ಡರ್ ಮಾಡಿದ್ವಿ. ನಾವೊಂದು ಹ್ಯಾಪಿ Wedding anniversary ಮತ್ತು ಮಾಮ್ ಟು ಬಿದು. ನಾವು ಯಾವಾಗಲೂ ಅಮ್ಮ ಮತ್ತು ಅಪ್ಪಂದು Wedding anniversary ಟೈಮಲ್ಲಿ ಇರುವುದಿಲ್ಲ, ಬಟ್ ಯಾವಾಗಲೂ ಪ್ರತಿ ವರ್ಷ ಕೂಡ ನಾವು ಕೇಕನ್ನು ಕಳಿಸ್ತಾ ಇರ್ತೇವೆ ಅವರಿಗೆ ಮನೆಗೆ. ಬಟ್ ಈ ಸರ್ತಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆ ಇದ್ದರು, ಸೊ ಅವರಿಗೆ ಕೂಡ ತುಂಬಾ ಖುಷಿಯಾಗಿತ್ತು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಿಗಿದ್ರೆ ಸಂಭ್ರಮ ಅಂತೂ ಹೇಗೂ ಡಬಲ್ ಆಗುತ್ತೆ ಅಲ್ವಾ, ನಿಮ್ಗೆಲ್ಲರಿಗೂ ಗೊತ್ತುಂಟು. ನನ್ನ ಪಾಪು ಕೂಡ ಈ ಸೆಲೆಬ್ರೇಷನಲ್ಲಿ ಇದ್ಲು. ಫಸ್ಟ್ ಟೈಮ್ ಅವಳ ನಾನ ನಾನಿ ಇದು ವೆಡ್ಡಿಂಗ್ ಆ್ಯನಿವರ್ಸರಿಯಲ್ಲಿ ಅವಳು ಇರುವುದು. ನನ್ನ ಅಪ್ಪ ಅಮ್ಮನನ್ನು ಅವಳು ನಾನಾ ನಾನಿ ಅಂತ ಕರೀತಾಳೆ.
ನೆಕ್ಸ್ಟ್ ನಾವು ಮಾಮ್ ಟು ಬಿ ಕೇಕನ್ನು ನಾವು ಕಟ್ ಮಾಡಿಸಿದ್ವಿ ಅವಳ ಕೈಯಲ್ಲಿ. ಅವಳ ಜೊತೆಗೆ ನಿಂತಿರುವುದು ಅವಳ ಅಪ್ಪ ಮತ್ತು ಅಮ್ಮ, ನನ್ನ ಚಿಕ್ಕಪ್ಪ ಮತ್ತು ನನ್ನ ಚಿಕ್ಕಮ್ಮ. ಈ ಫ್ರೇಮಲ್ಲಿ ನನ್ನ ಚಿಕ್ಕಮ್ಮ, ನನ್ನ ಅತ್ತೆ, ಮಿಡಲಲ್ಲಿ ನನ್ನ ತಂಗಿ, ನನ್ನ ಅಮ್ಮ ಹಾಗೂ ನನ್ನ ಇನ್ನೊಂದು ಚಿಕ್ಕಮ್ಮ ನಿಂತಿದ್ದಾರೆ. ಸೊ ಊಟಕ್ಕೆ ಏನೆಲ್ಲ ಸ್ಪೆಷಲ್ ಉಂಟಾ ಅಂತ ನೋಡುವ. ಫಸ್ಟಿಗೆ ಮೊದಲಿಗೆ ಉಪ್ಪಿನಕಾಯಿ, ಸಿಂಪಲ್ ಆದ ಊಟ ಇತ್ತು. ಒಂದು ವೆಜ್ ಸಬ್ಜಿ ಇತ್ತು, ಆಮೇಲೆ ಒಂದು ಪೋಡಿ, ವೆಜ್ ಪೋಡಿ, ಮತ್ತು ಇದು ಚಿಕನ್ ಸುಕ್ಕ. ಕೋರಿ ರೊಟ್ಟಿ ನಮ್ಮ ಕಡೆ ಅಂತೂ ಸಖತ್ ಫೇಮಸ್, ಅದಂತೂ ಎಲ್ಲರ ಫಂಕ್ಷನಲ್ಲಿ ಮಿಸ್ ಆಗದಿರುತ್ತೆ.
ಇವಾಗ ಕನ್ನಡದಲ್ಲಿ ಹೇಳ್ತಾರೆ,
ಏನಂತ?
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ.
1 2 take 2.
Take to ಬೇಡ, ಟೇಕ್ ಒನ್ ಅಲ್ಲಿ ಹೇಳಿ. ನಮ್ಮ ಚಾನಲ್ಗೆ
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಶೇರ್ ಮಾಡಿ.
ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ.
ಓಕೆ,
ನನ್ನ ಅಣ್ಣ ತುಂಬಾ ಕಷ್ಟಪಟ್ಟು ಕನ್ನಡ ಮಾತಾಡಿದ್ದೆ, ಅವ್ರು ಕನ್ನಡ ಮಾತ್ರ ತುಂಬಾ ತುಳುವಲ್ಲಿ ಅವರು ಚೆನ್ನಾಗಿ ಮಾತಾಡ್ತಾರೆ, ಬಟ್ ಕನ್ನಡ ಸ್ವಲ್ಪ ಸ್ವಲ್ಪ ಬರೋದು, ಟ್ರೈ ಮಾಡಿದ್ದಾರೆ.
ಹೌದು, ತುಳುವಲ್ಲಿ ಹೇಳಿದರೆ ಮಾಡ್ಬೋದು, ಕನ್ನಡ ಆಗೋದಿಲ್ಲ
ಅದಕ್ಕೋಸ್ಕರ ಅಂತ ನಮ್ಮ ವಿಡಿಯೋಗೆ ಲೈಕ್ ಕೊಡಿ ಆಯ್ತಾ, ಆದಷ್ಟು.
ಆದಷ್ಟು.